ನೋಡಿ, ಯಾರ ಪೀಸ್ ಒಳ್ಳೆ ಉಂಟು? ಎಲ್ಲನ ಪೀಸ್ ಎಡ್ಡೆ ಉಂಟು.
ನಂದಂತೆ ಅಂತ ಹೇಳೋದು.
ಉಂಟಾ?
ನನ್ನ ಪಿಜ್ಜಾ ಒಳ್ಳೇದುಂಟಂತೆ.
ಏ, ನಂದು ಒಳ್ಳೇದು.
ಯಾರ್ದು ಪಿಜ್ಜಾ ಒಳ್ಳೇದುಂಟು? ಅವಳಿಗೆ ಇಷ್ಟ ಇಲ್ಲ, ಅವಳು ತಿಂತಿಲ್ಲ, ಗೊತ್ತಿಲ್ಲ. ಸೊಸೆ ಮತ್ತು ಮಾಮನ ಜಗಳ ಯಾವತ್ತಿರುತ್ತೆ, ಅದು ಕೋಳಿ ಜಗಳ. ಸೊ ಅದನ್ನೆಲ್ಲ ನಾವು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಸೀರಿಯಸ್ ಆಗಿ ತಗೊಂಡ್ರೆ ಇಬ್ಬರಿಗೂ ಬೈತೀನಿ ನಾನು.
ಏ.
ಅವಳು ಹಾಗೆ ಮತ್ತೆ ಒಂದು 10 ನಿಮಿಷ ಇಲ್ಲ ಅಂತಂದರೆ ಮತ್ತೆ ಕೇಳ್ತಾ ಇರ್ತಾಳೆ ಅವನನ್ನೇ. ಹೇಗದನ್ನದೇ. ಸೊ ನನ್ನ ಪಿಜ್ಜಾಕ್ಕೆ ಫಸ್ಟ್ ಪ್ರೈಸ್ ಸಿಕ್ಕಿದೆ. ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome to Aryahi Family Nest vlog. So we are in kitchen ನಾವು. ಮೊದಲಿಗೆ ನಾನು ಎಲ್ರಿಗೂ thanks ಹೇಳಬೇಕು, ಯಾಕಂತಂದರೆ 1K subscribers cross ಆಗಿದೆ. ನೀವು ಕೊಟ್ಟಿರೋ ಒಂದು ಪ್ರೋತ್ಸಾಹ ಅಂತಿಂಥದ್ದಲ್ಲ. ಯಾಕಂತಂದರೆ ನಾನು ಒಂದು ತಿಂಗಳಕ್ಕಿಂತ ಮುಂಚೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡುವಾಗ ನಾನು ಇಮ್ಯಾಜಿನ್ ಮಾಡಿರಲಿಲ್ಲ. ಇದು just for a sake of what you know efforts ಅಂತೂ ತುಂಬಾ ಹಾಕಿದ್ದೀನಿ. ಯಾಕಂತಂದರೆ ನನ್ನ ಮಗಳ ಇಷ್ಟಕ್ಕೋಸ್ಕರ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸ್ಟಾರ್ಟ್ ಮಾಡಿರೋದು. ಬಟ್ ಇವಾಗಂತೂ ನನಗೆ ಯೂಟ್ಯೂಬೇ ಲೈಫ್ ಆಗಿ ಹೋಗಿದೆ. Because ಗೊತ್ತಿಲ್ಲ, ಡೈಲಿ ನನಗೆ ಮೈಂಡ್ ಬೇರೆ ನಂದು ವರ್ಕಲ್ಲಿ ಯಾವ ಥರ ಇರುತ್ತೋ ಅದಕ್ಕಿಂತ ಜಾಸ್ತಿ ಇನ್ವಾಲ್ವ್ಮೆಂಟ್ ನನಗೆ ಯೂಟ್ಯೂಬಲ್ಲಿ ಬೇಕು ಅಂತ ಆಗ್ತಾ ಇದೆ. ಸೊ ಇದು ಗೊತ್ತಿಲ್ಲ ನನಗೆ ಎಲ್ಲಿ ತನಕ ಈ ಥರ ನಾನು ಇರ್ತೀನೋ ಅಂತ ಹೇಳಿ. Because ನೋಡಿ, ನೀವು ನನ್ನ ಮೇಲೆ ತೋರಿಸ್ತಿರೋ ಪ್ರೀತಿಗ ಗೊತ್ತಿಲ್ಲ ಏನೋ, ನನಗೂ ಇನ್ನೂ ಯೂಟ್ಯೂಬಲ್ಲಿ ಇನ್ವಾಲ್ವ್ ಆಗಬೇಕು ಅಂತ ಹೇಳಿ ಆಸೆ ಆಗ್ತಾಯಿದೆ. ಎಷ್ಟಾಗುತ್ತೋ ಅಷ್ಟು ನನ್ನ ಸೈಡಿಂದ ಎಫರ್ಟ್ 100% ಹಾಕ್ತೀನಿ. ನಿಮ್ಮ ಸೈಡಿಂದ ಸಪೋರ್ಟ್ ನೀವು ಕೊಡ್ತಾ ಹೋಗಿ. ಹೀಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡ್ತಾ ಇರಿ, ಆಯಿತಾ? ಎಷ್ಟೋ ಜನರಿಗೆ ಲೈಕ್ ಬಟನ್ ಗೊತ್ತಿಲ್ಲ ಇವಾಗ. ಎಲ್ಲರೂ ನೋಡ್ತಾ ಇರ್ತಾರೆ ವ್ಲಾಗ್ಸ್, ಕಂಟಿನ್ಯೂ ನೋಡ್ತಾರೆ ನನ್ನ ವ್ಲಾಗ್ಸ್. Because one ಮಂತಲ್ಲಿ ವಾಚ್ ಅವರ್ complete ಆಗೋದು ಅಂತಂದರೆ ಅಷ್ಟು ಸುಲಭ ಅಲ್ಲ. ನನಗೆ ಯಾವುದೋ ಬೇರೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ಲ, ಅಲೋನ್ ಆಗಿ ಹೋಗ್ತಾ ಇದೆ ಚಾನಲ್ ಮುಂದೆ. ಸೊ ಅದೆಲ್ಲ ನಿಮ್ಮ ಸಪೋರ್ಟಿಂದ ಮಾತ್ರ ಸಾಧ್ಯ. ಸೊ ಅದಕ್ಕೆಲ್ಲ ನಾನು ಚಿರಋಣಿ ನಿಮಗೆ ಯಾವತ್ತಿದ್ರು ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ನಾವು ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡೋಣ. Because already late ಆಗಿದೆ. ಇವಾಗ ಮೆಡಿಕಲಿಂದ ಬಂದು ನಂದು ಆಲ್ರೆಡಿ ಪ್ರೊಫೆಷ್ನಲ್ ಲೈಫ್ ಬಿಟ್ಟು ಹೊರಗಡೆ ಹೊಸಲಿಂದ ಹೊರಗಡೆನೆ ಬಿಟ್ಬಿಡ್ತೀನಿ ಪ್ರೊಫೆಷ್ನಲ್ ಲೈಫ್. ಸ್ವಲ್ಪ ಪಿಜ್ಜಾ ಮಾಡೋಣ ಅಂತ ಹೇಳಿ ಪಿಜ್ಜಾ ಬೇಸ್ ತಂದಿದ್ದೀವಿ. ಪಾಪು ತುಂಬ ದಿನದಿಂದ ಕೇಳ್ತಾ ಇದ್ಲು ಪಾಪು, ಪಿಜ್ಜಾ ಬೇಸ್ ಪಿಜ್ಜಾ ಮಾಡಿ ಅಮ್ಮ, ಪಿಜ್ಜಾ ಮಾಡಿ ಅಮ್ಮ ಅಂತ ಹೇಳಿ. ಬಟ್ ನನಗೆ ಟೈಮ್ ಸಾಕಾಗ್ತಾ ಇರಲಿಲ್ಲ, ಪಿಜ್ಜಾ ಬೇಸ್ ಇರಲಿಲ್ಲ ತಂದಿದ್ದು. ಸೊ ಹಾಗೆ ಇವತ್ತು ಆಲ್ವಿನ್ ಬೇಕರಿಗೆ ಹೋದೆ, ರಾಘವೇಂದ್ರ ಮಠಕ್ಕೆ ಹೋಗಿದ್ದೆ ಮಾರ್ನಿಂಗ್. ಅಲ್ಲಿಂದ ಬರೋವಾಗ ಆಲ್ವಿನ್ ಬೇಕರಿಗೆ ಹೋದೆ. ಸೊ ಹಾಗೆ ಬರುವಾಗ ಅಲ್ಲಿಂದ ತೊಗೊಂಡು ಬಂದಿದ್ದೀನಿ, ಆಯಿತಾ? ಹೀಗಿರುತ್ತೆ ನೋಡಿ ರೆಡಿಮೇಡ್ ಪಿಜ್ಜಾ. Because ನಮಗೆ ಮನೇಲಿ ಮಾಡೋಕ್ಕೆ ಟೈಮ್ ಇರಲ್ಲ, ಬಟ್ ಇದರದ್ದು ರೆಸಿಪಿ ಗೊತ್ತಿದೆ ನನಗೆ ಈ ಪಿಜ್ಜಾದು. ಓಕೆ, ಇದು ರೆಡಿಮೇಡ್ ಪಿಜ್ಜಾದು. ಓಕೆ, ಈ ಥರ ಇರುತ್ತೆ ನೋಡಿ ಪಿಜ್ಜಾ ಬೇಸ. ಇದೊಂದು 50% ಅವರು ಕುಕ್ ಮಾಡಿರ್ತಾರೆ. ಅದಾದಮೇಲೆ ನಾವಿನ್ನು ಜಸ್ಟ್ ಒಂದು ಅದನ್ನು ಇಟ್ಟು ಅದರ ಮೇಲೆ ಏನಿದೆ ಎಲ್ಲ ಗಾರ್ನಿಷಿಂಗ್ ಮಾಡಿ, ನಮಗೆ ಏನೆಲ್ಲ ಬೇಕು ಅಂತ ಹೇಳಿ, ಪಿಜ್ಜಾಕ್ಕೆ ಏನೆಲ್ಲ ಬೇಕು ಅಂತ ಹೇಳಿ ನೋಡಿ ಗಾರ್ನಿಷಿಂಗ್ ಮಾಡಿ ನಾನು ಯೂಸ್ ಮಾಡುವಂಥದ್ದು. ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಮನೆಯಲ್ಲಿ ಪಾಪು ಮಾಡ್ತಾಳೆ, ಬಟ್ ಇವಾಗ ಟಿವಿ ಒಳಗಡೆ ಇದ್ದಾಳೆ, ಮೊಬೈಲಲ್ಲಿ ಇದ್ದಾಳೆ. ಮೊಬೈಲ್ ತಗೋ, ಮೊಬೈಲಲ್ಲಿ ಇದ್ದಾಳಂತೆ. ಮಕ್ಳಿಗೆ ಮೊಬೈಲ್ ಕೊಡಬೇಡಿ ಪ್ಲೀಸ್, because ನಾನು ಇವಾಗ ಕಂಪ್ಲೀಟ್ ಪಿನ್ನೆಲ್ಲ ಹಾಕಿ ನಾನು ಅವಳಿಗೆ ಓಪನೇ ಮಾಡ್ಲಿಕ್ಕೆ ಆಗದಿದ್ದ ಹಾಗೆ ಇಟ್ಟಿದ್ದೀನಿ ಆಯಿತಾ. ಯಾಕಂತಂದರೆ ತುಂಬ ಅಂದರೆ ತುಂಬ ಹಾರ್ಮ್ಫುಲ್ ರೀ ಮೆಸೇಜ್. ಇವಾಗ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದು ಬೇಡ, because already late ಆಗಿದೆ. ನಾಳೆ ಬೆಳಿಗ್ಗೆ ಮತ್ತೆ ಫ್ರೆಶ್ ಆಗಿ ಡ್ಯೂಟಿಗೆ ಹೋಗಬೇಕು. Come, let us start the pizza. Pizza ಮಾಡೋಕ್ಕೆ ಮೊದಲಿಗೆ ನಾವು ನೋಡಿ ಒಂದು ಫುಲ್ ಆನಿಯನನ್ನು ಈ ಥರ ಕಟ್ ಮಾಡಿ ಈ ಥರ ಮಾಡಿ ಇಟ್ಕೋಬೇಕು ನೋಡಿ. ಈ ಥರ ಒಂದೊಂದೇ ಚಿಲ್ಕ, ಅದು ಗೊತ್ತಿಲ್ಲ ನನಗೆ ಏನು ಹೇಳೋದು ಅಂತ, ಈ ಥರ ಪೀಸ್ ತಗೊಂಡು ಇಟ್ಕೋಬೇಕು. ನನಗೆ ಸ್ವಲ್ಪ ಲೈಟಾಗಿ ಆರಾಮಿಲ್ಲ, ಸೊ ನಿಮಗೆ ಗೊತ್ತಾಗ್ತಿರ್ಬೋದು ಫೇಸಲ್ಲೇ. ಮತ್ತು ಇದಿದೆಯಲ್ಲ ಕ್ಯಾಪ್ಸಿಕಮು ಹಾಗೆ ಈ ಥರ ನೋಡಿ ಒಂದು ಉದ್ದ ಪೀಸ್ ಮಾಡಿ ಮತ್ತು ಅದನ್ನು ಮತ್ತೆ ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಟೊಮೆಟೊ ಆಪ್ಷನಲ್ಲಿ ನಿಮಗೆ ಬೇಕಿದ್ರೆ ಹಾಕ್ಕೊಳ್ಳಿ, ನಮ್ಮ ಮನೇಲಿ ತಿಂತಾರೆ ಮಕ್ಕಳು ಟೊಮೆಟೊ ಹಾಕಿದರೆ. ಹಾಗೆ ಸ್ವಲ್ಪ ಪನ್ನೀರ್ ತಗೊಂಡಿದ್ದೀನಿ ನೋಡಿ, ಇಷ್ಟಿದೆ ಪನ್ನೀರು. ಇದು ಫುಲ್ ಒಂದು 48 ರುಪೀಸ್ ಇದ್ದು ಪನ್ನೀರ್ ಬರುತ್ತಲ್ಲ, ಸೊ 85 ರುಪೀಸು, ಸಾರಿ ಅವನು ತಂದಿದ್ದು 85 ರುಪೀಸ್ ಪನ್ನೀರ್ ಒಂದು. ಮತ್ತು ಹಾಗೆ ನಾವು ಇದು ತಂದಿದ್ದೀವಿ, ಸ್ಲೈಸ್ ಚೀಸ್ ತಂದಿದ್ದೀವಿ. ಇದಕ್ಕೂ ಹಾಕ್ಬೋದು, ಇದು ಬ್ರೆಡ್ಡಿಗೂ ಹಾಕ್ಬೋದು, ಬಟ್ ನಿಮಗೆ ಆ್ಯಕ್ಚುಲಿ ಇದಕ್ಕಿದೆಯಲ್ಲ ಪಿಜ್ಜಾ ಚೀಸ್ ಅಂತಲೇ ಬರುತ್ತೆ, ಸೊ ಅದನ್ನು ಯೂಸ್ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಲೇಯರ್ ಲೇಯರ್ ಆಗಿ. ಇದು ನಾವು ಯೂಸ್ ಮಾಡಿದ್ದೀವಿ, ಬಟ್ ನಮಗೆ ಇವಾಗ ಅಲ್ಲಿ ಸಿಕ್ಕಲಿಲ್ಲ ಶಾಪಲ್ಲಿ, ಅದಕ್ಕೋಸ್ಕರ ಇದ್ದದ್ದನ್ನು ತೊಗೊಂಡು ಬಂದಿದ್ದು. ಮತ್ತು ಮೇನ್ ಇಂಗ್ರೀಡಿಯೆಂಟ್ ಅಂತ ಅಂದರೆ ನೋಡಿ ಪಿಜ್ಜಾ ಸಾಸ್, ಇದು ಬೇಕೇ ಬೇಕು. ಮತ್ತು ಇದು ಚಿಲ್ಲಿ ಫ್ಲೇಕ್ಸ್ ಹಾಗೆ ಆರ್ಗ್ಯಾನೋ, ಇದೆರಡು ಇರುತ್ತೆ ನನಗೆ ಮನೆಯಲ್ಲಿ, ಯಾಕಂತಂದರೆ ಪಾಪು ತುಂಬ ಯೂಸ್ ಮಾಡ್ತಾಳೆ ಅದನ್ನು. ಬಂದು ನೋಡಿ, ಹಾಂ, ಟೊಮೆಟೊ ಸಾಸ್ ತಂದಿದ್ದೀನಿ ಆಯಿತಾ. ಸೊ ಗೊತ್ತಾಯ್ತಲ್ಲ ನಿಮಗೆ ಏನೆಲ್ಲ ಇಂಗ್ರೀಡಿಯೆಂಟ್. ಸೊ ಇದನ್ನು ನಾವು ಲಾಸ್ಟ್ ಟೈಮು ತಂದಿದ್ದೀವಿ, ಆಲ್ವಿನ್ ಬೇಕರಿಯಿಂದ ತಂದಿರೋದು. ಆಲ್ವಿನ್ ಬೇಕರಿದು ಒಂದು ಶಾರ್ಟ್ ಹಾಕೋಕ್ಕಿದೆ ನನಗೆ, ನಾನು ಶೂಟಿಂಗ್ ಮಾಡ್ಕೊಂಡು ಬಂದಿದ್ದೀನಿ, ಬಟ್ ಅದು ಎಡಿಟ್ ಆಗಿಲ್ಲ, ಎಡಿಟ್ ಆದ ಕೂಡಲೇ ಹಾಕ್ತೀನಿ ಆಯಿತಾ. ಸೊ ಇದು ಎರಡು ಹಿಂದಿಂದೆ ಬರ್ಬೋದು, ಯಾಕಂತಂದರೆ ಅದು ಮೇ ಬಿ ಶಾರ್ಟ್ಸಲ್ಲಿ ಬರ್ಬೋದು. ಆಲ್ವಿನ್ ಬೇಕರ್ ಇದು ಶೂಟ್ ಮಾಡಿರೋದು. ಇದು ನಿಮಗೆ ವಿಡಿಯೋದಲ್ಲಿ ಬರುತ್ತೆ, ಆಯಿತಾ, ಈ ವಿಡಿಯೋ. ಸೊ ಎರಡನ್ನು ಮಿಸ್ ಮಾಡದೆ ನೋಡಿ ಪ್ಲೀಸ್. ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ನ ನಿಮಗೆ ಬಂದ ಕೂಡಲೇ ನಾನು ಫಸ್ಟ್ ನಿಮಗೆ ಯಾವಾಗ ಅಪ್ಲೋಡ್ ಮಾಡ್ತೀನಲ್ಲ ಯೂಟ್ಯೂಬ್ಗೆ, ಅವಾಗ ನಿಮಗೆ ಬರುತ್ತೆ ಆ ಮೆಸೇಜ್, ಆಯಿತಾ? ಅದನ್ನು ತಪ್ಪದೆ ನೋಡಿ. ಇದು ನನ್ನ ಹಂಬಲ್ ರಿಕ್ವೆಸ್ಟ್. ಸೊ ಇದು ನೋಡಿ, ಇದು ಆ್ಯಕ್ಚುಲಿ ಪಿಜ್ಜಾ ಬೇಸ್, ಆಯಿತಾ?
ಹಾಗೆ
ಪಿಜ್ಜಾ ಬೇಸನ್ನು ನಾವು ತಗೊಂಡಿದ್ದೀವಿ.
ಸೊ
ಇದರ ಮೇಲೆ ಏನೆಲ್ಲ ಬೇಕು ಅಂತಂದರೆ, ಫಸ್ಟಿಗೆ ಗೊತ್ತಿರುತ್ತೆ ಹೆಚ್ಚಿನವರಿಗೆ, ಯಾರಿಗೆ ಗೊತ್ತಿರಲ್ಲ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ. ನಾನು ಹೇಳಿದ ಹಾಗೆ ಮಾಡ್ಕೊಂಡು ಹೋಗಿ. ಇದು ನೋಡಿ, ಪಿಜ್ಜಾದ ಮೇಲೆ ಹಾಕೋದಂಥ ಸಾಸ್, ಪಿಜ್ಜಾ ಸಾಸ್ ಅಂತ ಅಂಗಡಿಲೆಲ್ಲ ಸಿಗುತ್ತೆ, ಆಯಿತಾ? ಮನೆಯಲ್ಲೂ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಒಂದು ದಿವಸ ಅದರದ್ದು ಯಾವ ಥರ ಮಾಡ್ತಾರೆ ಪಿಜ್ಜಾ ಸಾಸ್ ಅನ್ನೋದನ್ನು ತೋರಿಸ್ತೀನಿ.
ಆರಿಗ್ಯಾನೋ,
ಇದು ಆರ್ಗ್ಯಾನೋ ನೋಡಿ, ಇದೆಲ್ಲ ಇರುತ್ತೆ ನಮಗೆ ಮನೆಯಲ್ಲೇ.
Chilli flakes.
So ಇದೆಲ್ಲ ಸಿಗುತ್ತೆ ನಿಮಗೆ, ಜಾಸ್ತಿ ಏನಿಲ್ಲ. ಇದಕ್ಕೆ 90 ರುಪೀಸ್ ಅಷ್ಟೇ, ಅದಕ್ಕೂ ಅಷ್ಟೇ ಒಂದು 50-80 ರುಪೀಸ್ ಆ ಥರ ಇರ್ಬೋದು. ಇದು ಚಿಲ್ಲಿ ಫ್ಲೇಕ್ಸ್, ಹಾಗೆ ಟೊಮೆಟೊ ಕೆಚಪ್ ಇದೆ. ಇದು ನೋಡಿ, ನನ್ನ ಅತ್ತೆ ಬಂದ್ಲು ನೋಡಿ. ಏನಾದರೂ ಸ್ವಲ್ಪ ಮಗುನ ಈಗ ಈಗ ಮಾಡಲಿಕ್ಕೆ ಬರ್ತಾಳವಳು. ಸೊ it's life. ನಮಗೆ ಖುಷಿ ಅವಳಿದ್ರೆ. ಸ್ವಲ್ಪ ದಿನ ಅಷ್ಟೇ, ಮತ್ತೆ ಹೋಗ್ತಾಳೆ ಗೊತ್ತಿಲ್ಲ ಗಂಡನ ಮನೆಗೆ. ನಮಗೆ ಅವಳು ಹೋಗೋದಿಷ್ಟ ಇಲ್ಲ, ಯಾಕಂತಂದರೆ ಇಲ್ಲಿ ಗಮ್ಮತ್ತಾಗ್ತದೆ ಅವಳಿದ್ರೆ.
ಇದು
ಇವಾಗ ಫಸ್ಟಿಗೆ ಪಿಜ್ಜಾ ಸಾಸ್ ಹಾಕೊಳ್ಳೋಣ.
ನಂಗೆ ಕೂಡ ಹಾಕು ಸ್ವಲ್ಪ. ಮಿಕ್ಸ್ ಕೊಡಿ.
ಅಕ್ಕ ತಿಕ್ಕಿ ಪಕ್ಕ
ಹೆಂಗೆ ಪಿಜ್ಜಾ ಸಾಸ್ ಹಾಕ್ಬೇಕು.
ನೋಡಿ, ಈ ಥರ ಪಿಜ್ಜಾ ಸಾಸನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು, ಆಯಿತಾ? ಈವನ್ಲಿ ಸ್ಪ್ರೆಡ್ ಮಾಡಿ, ಆವಾಗ ಚೆನ್ನಾಗಾಗತ್ತೆ ಪಿಜ್ಜಾ. ಓಕೆ, ಈ ಥರ ನೋಡಿ, ಕಾಣಿಸ್ತಾ ಇದೆಯಾ?
ಏ ಮಿಕ್ಕಿ
ಖುಷಿ.
ಸೊ ಹೀಗೆ ನೋಡಿ, ಈವನ್ಲಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಆಯಿತಾ? ಅದರ ಇರುತ್ತಲ್ಲ, ಬಟರನ್ನು ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂತಂದರೆ ಸ್ವಲ್ಪ ಮೆದು ಇರಬೇಕು ಇದು ಬಟರ್, ಆಯಿತಾ?
ಸ್ವಲ್ಪ ಕೊಡು. ಇದಕ್ಕೆ ಹಾಕ್ಬಿಟ್ಟು
ಇದಕ್ಕೆ ಸ್ವಲ್ಪ ಮೆದು ಇರಬೇಕು ಬಟರ್. ಸೊ ಹೀಗೆ ನೋಡಿ, ಇದಕ್ಕೆ ಹಾಕಿ ಈ ಬಟರನ್ನು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಯಾಕಂತಂದರೆ ನೀವು ಬಟರ್ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಫ್ರೇಗ್ರೆನ್ಸ್ ಬರುತ್ತೆ ಒಂದು ಪಿಜ್ಜಾದಲ್ಲಿ. ಮತ್ತೊಂದಂದರೆ ಪಿಜ್ಜಾ ಇದೆಯಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಬೇಕಿದ್ರೆ ನೋಡಿ, ಟ್ರೈ ಮಾಡಿ ನೋಡಿ. ಬಟರ್ ಹಾಕಿ ಒಂದ್ಸತಿ ಟ್ರೈ ಮಾಡಿ, ಬಟರ್ ಹಾಕದೆ ಒಂದ್ಸತಿ ಟ್ರೈ ಮಾಡಿ. ನಮ್ಮ ಮನೇಲಂತೂ ನನ್ನ ಹುಡುಗಿಗೆ ಬಟರ್ ಬೇಕೇ ಬೇಕು ಎಲ್ಲದಕ್ಕೂ. ಮತ್ತೊಂದೇನು ಗೊತ್ತಾ, ಮನೆಯಲ್ಲೇ ಮಾಡಿ ತಿನ್ನೋದು ಒಳ್ಳೆಯದು ಆ್ಯಕ್ಚುಲಿ ನಿಜವಾಗ್ಲೂ. ಯಾಕಂತಂದರೆ ಎಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಜೊತೆ ಇರುತ್ತಲ್ಲ, ಸೊ ಹಾಗಾಗಿ ಎಲ್ಲರ ಪ್ರೀತಿ ವಿಶ್ವಾಸದೊಟ್ಟಿಗೆ ನಾವು ತಿಂತಾ ಹೋಗ್ತೇವೆ.
ಪಿಜ್ಜಾ
ಇದನ್ನು ಈಗ ಇದಕ್ಕೆ ಶಿಫ್ಟ್ ಮಾಡಿ ನೋಡಿ. ನೆಕ್ಸ್ಟು ಅದರ ಮೇಲೆ ಒಂದು ಸ್ವಲ್ಪ ಇದು ಹಾಕೋಣ, ಒಂದು ನಿಮಿಷ.
ಅದು ಮೊಜರೆಲ್ಲ ಚೀಸ್ ಸಿಗ್ಲಿಲ್ಲ.
ಹೌದು, ಮೊಜರೆಲ್ಲ ಚೀಸ್ ಅಂತ ಹೇಳ್ತೀವಲ್ಲ, ಅದು ಸಿಕ್ಕಲಿಲ್ಲ ಆಯ್ತಾ ನಮಗೆ.
ಅದು ಸ್ಟೋರ್ಸಲ್ಲಿ.
ಸೊ ಅದು ಸ್ಟೋರಲ್ಲಿ ಇಲ್ಲ, ನಾವು ನಮ್ಮ ಹತ್ರ ಮೆಡಿಕಲ್ ಹತ್ರ ಇರೋ ಸ್ಟೋರಲ್ಲಿ. ಸೊ ನಾವು ಇದಕ್ಕೆ ಸ್ಮಾರ್ಟ್ ಬಜಾರಿಗೆಲ್ಲ ಹೋಗ್ತೀವಲ್ಲ, ಆಗ ಅದನ್ನೇ ಮೊಜರೆಲ್ಲ ಚೀಸನ್ನೇ ತಗೊಂಡು ಬರ್ತೀವಿ. ಇವಾಗ ಅದಿಲ್ಲ ನಮ್ಮ ಹತ್ರ.
ರೇನ್ ಕೂಡ ಬರ್ತಾ ಇದೆ, ಹೋಗ್ಲಿಕ್ಕೆ ಕೂಡ ಆಗುದಿಲ್ಲ.
ನೋಡಿ, ಇವಾಗ ಈ ಆನಿಯನ್ ಈ ಥರ ಹಾಕಿದೆ ನೋಡಿ ನಾನು. ಈ ಥರ ಆನಿಯನನ್ನು ಚಂದ ಮಾಡಿ ನಿಮಗೆ ಯಾವ ಥರ ಪ್ಯಾಟರ್ನ್ ಬೇಕು ಜಬರ್ದಸ್ತಾಗಿ ಮಾಡ್ಕೊಂಡು ಹೋಗಿ. ಯಾಕಂತಂದರೆ ಒಂದೇ ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಅಂತ ಏನಿಲ್ಲ, ನಿಮಗೆ ಯಾವ ಥರ ಬೇಕು ಆ ಥರ ಮಾಡಿಕೊಂಡು ಹೋಗಿ ನೋಡಿ.
ಹಾ, ಹೌದೌದು.
ಇದೇನು ಗೊತ್ತಾ, ಆ್ಯಕ್ಚುಲಿ ನಮ್ಮದು ವ್ಲಾಗ್ ಮಾಡೋ ಪ್ಲ್ಯಾನ್ ಇರಲಿಲ್ಲ. ನನ್ನ ತಮ್ಮ ಹೇಳಿದ, ಅಕ್ಕ ಹೇಗಿದ್ರು ನೀವು ಡೈಲಿ ವ್ಲಾಗ್ಸೇ ಮಾಡೋದಲ್ಲ, ಹೇಗಿದ್ರು ನಾವು ಮನೇಲಿ ಹೇಗಿರ್ತೀವಿ, ನಾವಿವಾಗ ಮನೆಯಲ್ಲಿ ಪಿಜ್ಜಾ ಮಾಡ್ತಾ ಇದ್ದೀವಿ, ಅದನ್ನೇ ಮಾಡೋಣ ಅಂತ ಹೇಳಿದ. ಅವನನ್ನು ನೋಡಿದ್ದೀರಲ್ಲ ನೀವು ಮೊನ್ನೆ. ಓಕೆ, ತುಂಬ ಸಪೋರ್ಟಿವ್ ನನಗೆ ಎಲ್ಲ ವಿಷಯದಲ್ಲೂ. ಸಿಟ್ಟು ಬಂದರೆ ಬೈಯೋದು ಬೈತೇನೆ. ಮಗಳು ಬಿಡಿ, ಮಗಳು ನೆಕ್ಸ್ಟ್ ಲೆವೆಲ್ ಬಿಡಿ, ಮಗಳನ್ನ ಹೊಗಳಬೇಕಂತಿಲ್ಲ ಅಲ್ವಾ, because ಅವಳೇ ನನ್ನ ಮಗಳಲ್ವಾ. ಮಕ್ಕಳು ಯಾವತ್ತೂ ನೋಡಿ, ನಾನು ಒಂದು ಹೇಳ್ತೀನಿ, ನೀವು ಪ್ರೀತಿ ತೋರಿಸಿದ್ರೆ ಮಾತ್ರ ಮಕ್ಕಳು ನಿಮ್ಮ ಮೇಲೆ ಪ್ರೀತಿ ತೋರಿಸೋದು. ಸೊ ಅದು ನನಗೆ ಗೊತ್ತು, because ನಾವೆಲ್ಲ ಅದನ್ನು ಲೈವ್ ಆಗಿ ಅನುಭವಿಸಿದ್ದೀವಿ. ಸೊ ಇವಾಗ ನೋಡಿ ಆನಿಯನ್ ಹಾಕಾಯ್ತು ನೋಡಿ.
ನಂದೇ ಎಂತ ಮಾರ್ರೆ ಇದೊಂದು.
ಅವಳಿನ್ನ ಚೀಸ್ ಇಡ್ತಾ ಇದ್ದಾಳೆ, ಕಾಂಪಿಟೇಷನ್ ಮಮ್ಮಿ ಅಂತ ಹೇಳಿದಾಳೆ. ಇರಲಿ, ಅವಳು ಕಲಿಬೇಕಲ್ವಾ, ನನಗಿಷ್ಟ.
ಲಾಸ್ಟ್ ಟೈಮ್ ಮಾಡಿದ್ದೆ.
ಅವಳ ಥರನೇ, ಅವಳ ಥರ ಇರೋವಾಗ ನಾವು ಹಾಗೆ ಎಲ್ಲ ಏನು?
ಲಾಸ್ಟ್ ಟೈಮ್ ಬಂದಿತ್ತದೆ.
ಹಾಂ, ನಾವು ಹಾಗೆ, ನಮಗೂ ತುಂಬ ಸಖತ್ ಇಂಟ್ರೆಸ್ಟು. ಅಣ್ಣ ಬರ್ತಾ ಇರಲಿಲ್ಲ, ನಾನು ಹೋಗ್ತಾ ಇದ್ದೆ ಕಿಚನಿಗೆ. ನಮ್ಮನೇಲಿ ಮೊದಲಿಂದನೂ ಗಂಡಸರು ಸ್ವಲ್ಪ ಅಡುಗೆ ಎಲ್ಲ ಮಾಡೋದಿಲ್ಲ. ನನ್ನ ಜೊತೆ ಅಣ್ಣ ಇದ್ದಾನಲ್ಲ ಇಲ್ಲಿ, ದೊಡ್ಡಮ್ಮನ ಮಗ, ಅವನು ಮಾಡ್ತಾನೆ. ತುಂಬ ತುಂಬ ಒಳ್ಳೇದಾಗ್ತದೆ ಒಂದು ಫುಡ್ಡು.
ಚಿಕನ್.
ಗೊತ್ತಿಲ್ಲ ಎಲ್ಲಿ ತನಕ ಆಗುತ್ತೆ ಅಂತ ಹೇಳಿ, ಈಗ ಫುಲ್ ಆಗೋ ತನಕ ಇಡ್ತೀವಿ ನಾವು, ಆಯಿತಾ? ನೆಕ್ಸ್ಟ್ ನೋಡಿ, ಇದಾಯಿತು ನೋಡಿ, ಕ್ಯಾಪ್ಸಿಕಮ್ ಇಟ್ಟಾಯಿತು. ನೆಕ್ಸ್ಟ್ ವೆಜಿಟೇಬಲ್. ನೀವು ಮಕ್ಕಳು ವೆಜಿಟೇಬಲ್ ತಿನ್ನಲ್ಲ ಅಂತ ಇದ್ದರೆ ಈ ಥರ ಮಾಡ್ಕೊಡಿ. ಆದರೆ ನಾನು ಒಂದು ಹೇಳ್ತೀನಿ ನಿಮಗೆ, ಹೌದಾ ಅಲ್ವಾ ಅಂತ ಹೇಳಿ ಮತ್ತೆ ನೀವು ವಿಡಿಯೋ ನೋಡಿದ ಮೇಲೆ ಯೋಚನೆ ಮಾಡಿ, ಇಲ್ಲಾಂದರೆ ವಿಡಿಯೋ ನೋಡ್ತಿರುವಾಗಲೇ ಯೋಚನೆ ಮಾಡಿ, ಆಯಿತಾ? ನೋಡಿ, ಈ ಥರ ಟೊಮೆಟೊ ಇಟ್ಟೆ ನೋಡಿ ಮಿಡ್ಲಲ್ಲಿ ನಾನು. ನಿಮಗೆ ಯಾವ ಥರ ಡೆಕೋರೇಷನ್ ಬೇಕೋ ಆ ಥರ ಡೆಕೋರೇಷನ್ ಮಾಡ್ಕೋಬೋದು ಇದರಲ್ಲಿ, ಆಯಿತಾ? ನೆಕ್ಸ್ಟ್ ನೋಡಿ, ಇದು ಪಿಜ್ಜಾನ.
ಆದ್ರೆ ನಮ್ಮ ಮಗಳು ಎಂತ ಮಾಡಿದ್ದಾಳೆ ಅಂತ ನಮ್ಗೆ ಕೂಡ ಗೊತ್ತಿಲ್ಲ, ಒಟ್ರಾಶಿ ಆಗಿದೆ.
ಒಟ್ರಾಶಿ ಆಗಿದೆ ಅಂತೆ. ಇದು ಪಿಜ್ಜಾ, ಅದು ಪನ್ನೀರ್ ಇದೆಯಲ್ಲ, ಅದನ್ನು ಫುಲ್ ಫುಲ್ ಹಾಕಬೇಡಿ, ಹೀಗೆ ಸಣ್ಣ ಸಣ್ಣ ಪೀಸ್ ಮಾಡಿ ಕೈಯಲ್ಲೇ ಪೀಸ್ ಮಾಡ್ಕೊಳ್ಳಿ. ಆ ಥರ ಏನಿದಿಲ್ಲ.
ಫುಲ್ ಫುಲ್.
ರಫ್. ಯಾಕಂತಂದ್ರೆ ನೋಡಿ, ಇದರಲ್ಲಿ ತುಂಬ ವೆಜಿಟೇಬಲ್ಸ್ ಇರುತ್ತೆ ಆಲ್ರೆಡಿ. ತುಂಬ ಹೆವಿ ಲೋಡ್ ಮಾಡಿದರೆ ನಾವು ಚೆನ್ನಾಗಾಗಲ್ಲ ತಿನ್ನಲಿಕ್ಕೆ, ಆಯಿತಾ? ಸೊ ಇದು ಏನಿದೆ ನೋಡಿ, ಓವನ್ ಆನ್ ಮಾಡ.
ಇವಾಗ ಒಂದು ಓವನಲ್ಲಿ ಇಡೋಣ ನಾವು. ಹಾಗೆ ನಾವು ಇದನ್ನ
ನಾನು ತವದಲ್ಲಿ ಇಡುವ.
ಒಂದು ತವದಲ್ಲಿಡೋಣ, ಆಯ್ತಾ? ಇದನ್ನ ತವದಲ್ಲಿಡೋಣ, ಅದನ್ನ ಓವನಲ್ಲಿ ಇಡೋಣ.
ಅಲ್ಲ, ಇದು ಓವನಲ್ಲಿ ಇಟ್ಬಿಡು.
ಹಾಂ, ಸಾರಿ, ಇದನ್ನ ಹಾಂ ನೋಡಿ, ಈ ಥರ ಬಂತು ನೋಡಿ ನಂದು ಪಿಜ್ಜಾ. ಕಾಣಿಸ್ತಾ ಇದೆಯಾ? ಈ ಥರ ಬಂದಿದೆ ನೋಡಿ, ಕಾಣಿಸ್ತಾ ಇದೆಯಾ?
ನಾನು ಆನಿಯನ್ ಹಾಕುದು.
ಸೊ ಇದರ ಮೇಲೆ ಮತ್ತೆ ನಾನು ಚೀಸ್ ಆದರೆ ಹೀಗೆ ಫುಲ್ ಉದುರಿಸ್ಬಿಟ್ರೆ ಸಾಕಾಗತ್ತೆ.
I am putting very easy ಯಾರ್ ಮೊಸರೆಲ್ಲ ಹಾಕಿದ್ರಲ್ಲ, ವೆರಿ ಈಸಿ ಇರ್ತದೆ. ತುಂಬ ಈಸಿ ಮೊಸರೆಲ್ಲ ಪುಡಿ ಪುಡಿ ಬರ್ತದೆ.
ಮೊಸರೆಲ್ಲ ಇನಫ್ ಇನಫ್ ಇನಫ್, ಇದಕ್ಕಿಷ್ಟೇ ಸಾಕು ಆರ್ಯಾಹಿ, ಇದು ಫುಲ್ಲಿ ಲೋಡೆಡ್ ಆಗಿದೆ.
ಇದು ಡೊಮಿನೇಟೋ ಬರ್ತದೆ.
ಓಕೆ, ಸೊ ಇದು ನೋಡಿ, ಇದು ಫುಲ್ಲಿ ಲೋಡೆಡ್ ಆಗಿ ಅದು ಬಾಣಲೆ ಇಟ್ಟಿದ್ದಾನೆ. ಬಾಣಲೆ ಮೇಲೆ ಒಂದು ಸಣ್ಣದೊಂದು ಸ್ಟ್ಯಾಂಡ್ ಥರ ಇಟ್ಟಿದ್ದಾನೆ, ಅದರ ಮೇಲೆ ಪ್ಲೇಟ್ ಇಟ್ಟಿದ್ದಾನೆ. ನೋಡೋಣ ಹೆಂಗಾಗತ್ತೆ ಅಂತ ಹೇಳಿ. ಸ್ವಲ್ಪ ಅದಕ್ಕೆ ಬೆಣ್ಣೆ ಹಾಕಿದ್ದಾನೆ ಆಯಿತಾ ಅವನು, ಬಟರ್. ಸೊ ಇದ್ರ ಮೇಲೆ ಈ ಪಿಜ್ಜಾನ ಇಡೋಣ. ಇದು ಕಂಪ್ಲೀಟಾಗಿ ಬಾಯ್ಲ್ ಆದ ನಂತರ ನಾನು ನಿಮಗೆ ತೋರಿಸ್ತೀನಿ. ಇದು ನಾವಿವಾಗ ಓವನಲ್ಲಿ ಇಟ್ಟಿರೋದು, ಮಗು ಮಾಡಿರೋದು ನೋಡಿ. ಇದು ನಾನಲ್ಲಿ ಇದರಲ್ಲಿ ಇಟ್ಟಿರೋದು ತೋರಿಸ್ದೆ ಅಲ್ವಾ, ಮತ್ತೆ ಅದು ಬೆಂದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಆಯಿತಾ. ನೋಡಿ ಫ್ರೆಂಡ್ಸ್, ಇದು ನಾನು ಇದರಲ್ಲಿ ಏನು ಬಾಣಲೆ ಮೇಲೆ ಗ್ಯಾಸಲ್ಲಿ ಮಾಡಿರೋದು ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿ.
ಗ್ಯಾಸ್.
ಸೊ ನೋಡಿ, ನೀವು ಇದೇ ಥರ ಮಾಡಿ, ನಾನು ಹೇಳ್ಕೊಟ್ಟಾಗೆ ಮಾಡಿ ಆಯಿತಾ. ಸೊ ನಾವು ಪಿಜ್ಜಾ ಜೊತೆ ರೆಡಿ ತಿನ್ನೋದು. ಸೊ ಎಲ್ಲರೂ ತಿಂದಾಯಿತು, ಫ್ಯಾಮಿಲಿ ಜೊತೆ ತಿನ್ನಬೇಕು ಅಂತ ಆಸೆ ಇತ್ತು, ಬಟ್ ಇಷ್ಟು ಲೇಟ್ ಯಾರು ಕಾಯ್ತಾರೆ ಅಲ್ವಾ, ಅವ್ರು ಬೇಗ ಹೇಳ್ತಾರೆ, ನಾವು ಸಹ ಸ್ವಲ್ಪ ಬೇಗ ಹೇಳ್ತೀವಿ. ಸೊ ನೋಡಿ ನಮ್ಮ ಪಿಜ್ಜಾ ಯಾವ ಥರ ಬಂದಿದೆ. ಸೊ ಇಲ್ಲಿ ಒಬ್ಬ ನೋಡಿ, ಓ ದೇವ್ರೇ ತಿಂದಾಯಿತು. ನನ್ನ ಹತ್ರ ಹೇಳಿದ, ಅಕ್ಕ ನಾನು ಮತ್ತೆ ನೀವು ಒಟ್ಟಿಗೆ ತಿನ್ನೋಣ ಅಂತ ಹೇಳಿ. ನೋಡಿ ತಿಂತಾ ಇದ್ದಾನೆ ಸ್ವಲ್ಪ ಸ್ವಲ್ಪ. ಮಕ್ಕಳು ಹಾಗೆ ಅಲ್ವಾ. It's okay, fine. ನಾವು ಇದನ್ನೆಲ್ಲ ಮುಗಿಸಿ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀವಿ. ನೋಡಿ ಅಲ್ಲಿ ನೋಡಿ ಎಲ್ಲ ತಗೊಂಡು ಹೋದ ಅಣ್ಣ. ಸೊ ಇದನ್ನೆಲ್ಲ ಮುಗಿಸಿ ಇದೆಯಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಆರ್ಯಹಿ ಫ್ಯಾಮಿಲಿ ನೆಸ್ಟ್ ವ್ಲಾಗನ್ನು ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ ನಿಮ್ಮ ಪ್ರೀತಿ ಆರ್ಯಹಿ ಇದು ಮಮ್ಮಿ ಈ ದಿನದ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you all, love you all, bye.